ಸರ್ಕಾರಿ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ, ಗುರುವಂದನೆ. ವಿದ್ಯಾರ್ಥಿ ಜೀವನದಲ್ಲಿ ಆಟ ಪಾಠದ ಜೊತೆಗೆ ತುಂಟಾಟ ಮಾಡಿದವರೆಲ್ಲರೂ 30 ವರ್ಷಗಳ ಬಳಿಕ ಒಂದೆಡೆ ಖುಷಿಯಿಂದ ಸೇರಿಕೊಂಡು ಗುರುಗಳಿಗೆ ನಮಸ್ಕರಿಸಿ ಸ್ನೇಹ ಮಿಲನ ಜೊತೆಗೆ ಗುರುವಂದನೆ ಸಲ್ಲಿಸಿದ್ರು. ಪಾಂಡವಪುರ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಪಾಂಡವಪುರ ಸರ್ಕಾರಿ ಪ್ರೌಢಶಾಲೆಯ 1994-95ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕುಟುಂಬ ಸಮೇತ ಗುರುವಂದನೆ ಹಾಗೂ ಸ್ನೇಹ ಮಿಲನ ಸಮಾರಂಭದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ವಿದ್ಯಾರ್ಥಿಗಳ ಸಮೂಹದಿಂದ ಪಾಠ ಹೇಳಿಕೊಟ್ಟ ಶಿಕ್ಷಕರಾದ ಸುವರ್ಣಾದೇವಿ, ಸಣ್ಣ ಮರಿಗೌಡ, ಚಿಕ್ಕ ಪುಟ್ಟೇಗೌಡ, ಸುಮಿತ್ರಾ, ಚಂದ್ರಪ್ರಭಾ, ಲಿಂಗರಾಜು, ಜೈಪಾಲ್, ಶ್ರೀನಿವಾಸ್, ಹರೀಶ್, ಬಾಲಚಂದ್ರ ಅವರಿಗೆ ಆತ್ಮೀಯವಾಗಿ ಅಭಿನಂದಿಸಿ ಗುರುವಂದನೆ ಸಲ್ಲಿಸಿದ್ರು. ಕ್ಲಾಸ್ಮೇಟ್ ಎಲ್ಲ ವಿದ್ಯಾರ್ಥಿಗಳು ಕುಟುಂಬ ಸಮೇತ ಪರಸ್ಪರರ ಪರಿಚಯ ಮಾಡಿಕೊಂಡು ಪತಿ, ಪತ್ನಿ ಹಾಗೂ ಮಕ್ಕಳನ್ನ ಪರಿಚಯ ಮಾಡಿಸಿ ಕೆಲಸ ಉದ್ಯೋಗದ ಬಗ್ಗೆ ಹಂಚಿಕೊಂಡ್ರು. ಪಾಂಡವಪುರ ಸರ್ಕಾರಿ ಶಾಲೆಯಲ್ಲಿ 1994-95ನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳನ್ನ ಒಂದೆಡೆ ಸೇರಿಸಲು ವಿದ್ಯಾರ್ಥಿಯಾಗಿದ್ದ ಪಾಂಡವಪುರ ಭರತ್, ಗುರು, ಮಲ್ಲೇಶ್, ಮಹೇಶ್, ಸುನೀಲ್, ರವಿಕುಮಾರ್, ಭೋಜರಾಜು ಸೇರಿದಂತೆ ವಿದ್ಯಾರ್ಥಿ ಸಮೂಹ ನೇತೃತ್ವ ವಹಿಸಿ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಮೂಲಕ ಸಂಭ್ರಮಿಸಿದರು.
ಅತಿಥಿ ಶಿಕ್ಷಕರಾಗಿರ್ಲಿ, ನಾನೇ ಕರ್ಕೊಂಬಂದಿರೋ ಶಿಕ್ಷಕರಾಗಿರ್ಲಿ, ಸರ್ಕಾರ ನೇಮಿಸಿರೋ ಶಿಕ್ಷಕರಾಗಿರ್ಲಿ, ಅವ್ರು ಹೇಗಿದ್ರು ಅಂದ್ರೆ ನನ್ನ ಜೀವಮಾನ ಪೂರ್ತಿ ಇದೊಂದೇ ಶಾಲೆ ಅಂತಲ್ಲ, ನಾನು ಸುಂಕಾಚಣ್ಣೂರಲ್ಲಿದ್ದೆ, ಹಿರಿಮರಳಿಲಿದ್ದೆ. ಹಿರಿಮರಳಿ ನಂಗೆ ಸ್ವಲ್ಪ ಪ್ರಾಬ್ಲಮ್, ಅವಾಗ ತಾನೇ ಗ್ರಾಜುಯೇಟ್ HM, ನಂಗೆ ಇನ್ನೂ ಅಷ್ಟು ಮ್ಯಾನೇಜ್ ಮಾಡಿ ಅಲ್ಲೂ ತುಂಬ ಒಳ್ಳೆ ಸ್ಟಾಫ್ ಇತ್ತು. ಆದರೆ ಏನಪ್ಪಾ ಅಂದರೆ ಅಲ್ಲಿ ನಾನು 92, 94, 96, 98% ತೆಗಿಸ್ತಾ ಇದ್ದೆ. ಅಷ್ಟನ್ನ ಇಲ್ಲಿ ತಗ್ಸಕ್ಕಾಗಲಿಲ್ಲ. ಎಲ್ಲ ಒಳ್ಳೆ ಶಿಕ್ಷಕರೇ, ಬಹಳ ಚೆನ್ನಾಗಿ ಕೆಲಸ ಮಾಡೋರು. ಆದರೂ ಯಾವುದೋ ಒಂದು ಸಬ್ಜೆಕ್ಟಲ್ಲಿ ಮಕ್ಕಳುಗಳು ಫೇಲ್ ಆಗ್ಬಿಟ್ರು. ಆ ಒಂದು ಗುರಿ ಇಟ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ. ಅದ್ರಲ್ಲಿ ಇವ್ರಿಗೆ ನೋವಾಗುತ್ತೆ, ಅವ್ರಿಗಾಗುತ್ತೆ, ಏನೂ ಇಲ್ಲ. ಅಂತ ಸಂದರ್ಭದಲ್ಲಿ ಯಾರು ಬೇಜಾರು ಮಾಡ್ಕೋಬಾರ್ದು. ನಮ್ಮ ಶಿಕ್ಷಕ ವೃಂದದಲ್ಲಿ ನನ್ಗೆ ಆವಾಗಿದ್ದವರು ಒಂದ್ ದಿವಸ ನಮ್ಮ ಲಿಂಗರಾಜ್ ಅವ್ರು ಹೇಳಿದ್ರು, ಯೂನಿಯನ್ ಡೇ ಹತ್ರ ಬಂತು, ನಿಮಗೂ ನೆನಪಿರ್ಬೋದು. ಆಗ ಸೈನ್ಸ್ ಎಕ್ಸಿಬಿಷನ್ ಏನೋ ಮಾಡ್ತಾ ಇದ್ವಿ, ಮೇಡಮ್ ಭಾನುವಾರ ಕೆಲಸ ಮಾಡೋಣ ಅಂದ್ರು. ಎಸ್ ಅಂದ್ಬಿಟ್ಟೆ. ಎಸ್ ಅಂದಾಗ ಏನಾಯ್ತು, ಎಲ್ಲ ಬಂದಿದ್ದಾರೆ, ಸಣ್ಣ ಮನೆಗೌಡರು ಅವ್ರು ಶನಿವಾರ ಬಂದಿಲ್ಲ ಡ್ಯೂಟಿಗೆ, ಅವ್ರು ಗೊತ್ತಿಲ್ಲ ಭಾನುವಾರ.
ಟೈಟ್ ಹಾಕಿ. ಬಕ್ಕೆ ಕೊಡಿ ಮೂರು. ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಎಲ್ಲ ಮುಂದೆ ನೋಡಿ.
ಹಾಗೆ ಇರಿ, ಹಾಗೆ.
ತುಂಬಾ ಸಂತೋಷ ಆಗುತ್ತೆ. ಇಲ್ಲಿ ಬಂದು ನಿಮ್ ಫ್ಯಾಮಿಲಿ ಸಮೇತ ಹೆಸರೇಳಿ, ಏನ್ ವರ್ಕ್ ಮಾಡ್ತಿದ್ದೀರಾ ಹೇಳಿ, ಮಕ್ಳೇನ್ ಓದಿಸ್ತಿದ್ದೀರಾ ಹೇಳಿ, ಆ ಥರ ಪರಿಚಯ ಮಾಡ್ಕೊಳ್ಳೋದ್ರ ಮೂಲಕ ಎಲ್ಲಿದ್ದೀರಾ ಏನಂತ ಹೇಳಿ ಅಷ್ಟು ಮಟ್ಟಿಗೆ ಸಂತೋಷ ಆಗಿದೆ. ಯಾಕಂದ್ರೆ ನಿನ್ನೆ ಮೊನ್ನೆದೇ ನೆನ್ಕೊಳ್ಳಲ್ಲ, ಹೋದ ವರ್ಷದ ಮಕ್ಳ, ಹೋದ ವರ್ಷದ ಹಿಂದಿನ ವರ್ಷದ ಮಕ್ಳುಗಳೇ ನೆನ್ಪಿರಲ್ಲ. 30 ವರ್ಷದ್ದು ಬಹುಶಃ ನನ್ಗೆ ಅವಾಗ ಪಾಂಡವಪುರಕ್ಕೆ ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಆತ್ಮೀಯರಿಗೆಲ್ಲ, ಎಷ್ಟು ಕಷ್ಟಪಟ್ಟು ಬರ್ತಾ ಇದ್ರು, ಬಸ್ ರೂಟ್ ಇಲ್ಲ, ಯಾವ್ದೋ ಟೆಂಪೋ ಹಿಡ್ಕೊಂಡು ಕರೆಕ್ಟ್ ಟೈಮಿಗೆ ಬರ್ಬೇಕು, ಇಲ್ಲಾಂದ್ರೆ ಮೇಡಮ್ ತರಾಟೆ ತಗೊಂಡ್ಬಿಡ್ತಾರಲ್ಲ, ಜೊತೆಗೆ ನೀವುಗಳು ಕಾಯ್ತಾ ಇರ್ತೀರಾ, ಸ್ಪೆಷಲ್ ಕ್ಲಾಸ್ ಇರ್ಬೋದು, ಯಾವ್ದೇ ಇರ್ಬೋದು. ನಾನಂತೂ ಕೋಲ್ ಮುಟ್ಟಿಲ್ಲಪ್ಪ, ಒಂದೇ ಒಬ್ರಿಗೂ ಹೊಡೆದಿಲ್ಲ ಅಲ್ವೇನಪ್ಪ? ಅದ್ರಲ್ಲೂ ಹಳೆ ಬೆಂಚನ್ನ ಮಾತಾಡ್ಸಿಲ್ಲ ನಾನು. ಇಲ್ಲ ಅಲ್ವಾ? ಸೌಂಡೇ ಭಯಂಕರವಾಗಿರ್ಬೋದು, ನಾನ್ ಭಯಂಕರ ಆಗಿರ್ಲಿಲ್ವಲ್ಲ, ನನ್ನ ಪುಣ್ಯ. ಅದೇ ಓಕೆ. ಹಾಗಾಗಿ ಒಂದು ಹಳೆ ನೆನಪುಗಳನ್ನ ಕೆದುಕೊಳ್ತಾ ಇದ್ದೀರಾ. ನಾನು ತಕ್ಷಣ ನಿಮ್ ಬ್ಯಾಚ್ ಅವ್ರು, ನಮ್ಮ ಭರತ್ ಅವ್ರು ಬಂದು ಕರೆದಾಗ ಅದನ್ನೇ ನೆನ್ಕೊಂಡೆ. ಒಂದ್ ಸಣ್ಣ ಘಟನೆ ಅವತ್ತು ಕಾಲೇಜಲ್ಲಿ, ಸ್ಕೂಲ್ನಲ್ಲಿ ಒಂದು ನಮ್ಮ ಸ್ವಾಮಿ.